ಸ್ವಲ್ಪ ಜಾಗ ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ ಸೈಡ್ ಬಿಡಿ.
ಹಾಗೂ ವಿಶ್ವವಾಣಿಯ ಪರವಾಗಿ ಆತ್ಮೀಯವಾದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇವತ್ತಿನ ಈ ಪಂದ್ಯಾವಳಿಯ ಕಪ್ಪನ್ನ ಅನಾವರಣಗೊಳಿಸಿದ್ದಾರೆ ಶ್ರೀ ಸಿದ್ದರಾಮಯ್ಯನವರು. ಅನಂತ ಅನಂತ ಧನ್ಯವಾದಗಳು.
ಸರ್, ಒಂದು ನಿಮಿಷ ಸರ್, ಹಾಗೆ ನಿಂತ್ಕೊಳ್ಳಿ ಸರ್.
ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಪ್ರದೀಪ್ ಈಶ್ವರ್ ಅವರಿದ್ದಾರೆ.
ಸಿ ಎಂ ಸರ್, ಈ ಕಡೆ ಸರ್. ಸರ್.
ಅವರಿಗೂ ಸಹ ವಿಶ್ವವಾಣಿಯ ಪರವಾಗಿ ಹಾಗೂ ಎಲ್ಲ ಕನ್ನಡ ಮುದ್ರಣ ಮಾಧ್ಯಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆಯೇ ನಮ್ಮ ಜೊತೆ ಇವತ್ತು ಪಿ ಎಸ್ ವಿದ್ಯಾಸಂಸ್ಥೆಯ ಉಪಕುಲಪತಿಗಳಾದಂತಹ ಶ್ರೀ ರಾಜೇಂದ್ರ ಅವರಿದ್ದಾರೆ. ಅವರಿಗೂ ಸಹ ಸ್ವಾಗತ. ಕ್ಷಮಿಸಿ, ಸೂರ್ಯಪ್ರಸಾದ್ ಅವರಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತ ಹಾಗೂ ನೆರೆದಿರುವಂತಹ ಎಲ್ಲ ಪ್ರೇಕ್ಷಕರನ್ನ ಉದ್ದೇಶಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶುಭ ಹಾರೈಸಿದಂತಹ ಮುಖ್ಯಮಂತ್ರಿಗಳಿಗೆ ಅನಂತ ಧನ್ಯವಾದಗಳು. ಎಲ್ಲ ಮುದ್ರಣ ಮಾಧ್ಯಮದ ಪರವಾಗಿ ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀ ಚಿದಾನಂದ ಅವರು ಶ್ರೀ ಪ್ರದೀಪ್ ಈಶ್ವರ್
ಸರ್, ಬ್ಯಾಟ್ ಕೊಡ್ರಿ, ಬ್ಯಾಟ್.
ಬ್ಯಾಟ್ ಅಲ್ಲ, ಇಲ್ಲೇ ಇರ್ಲಿ ಕೃಷ್ಣ, ಪರವಾಗಿಲ್ಲ, ಲೈಟ್ ಚೆನ್ನಾಗಿದೆ, ಈ ಕಡೆ ಇರ್ಲಿ.
ಹಾ, ಇಲ್ಲ
ಸರ್, ಪ್ರಶಾಂತ್, ಪ್ರಶಾಂತ್, ಫೋಟೋ ತರ ಇತ್ತು, ತೆಗಿ- ತೆಗಿತಾ ಇದ್ದೆ ಫೋಟೋ. ಸ್ವಲ್ಪ ಅಣ್ಣ, ಒಂಚೂರು ದೂರ ಬಂದ್ರೆ ಅವ್ರು ಬಾಲ್ ಹಾಕ್ಲಿನ.
ಇನ್ನೊಂದ್ಸರಿ ಹಾಕಿ ಸರ್, ಇನ್ನೊಂದ್ಸರಿ ಹಾಕಿ ಸರ್.
ಸರ್, ಕೀಪರ್ ಸರ್ ಬಿಟ್ಟು ಎಲ್ಲ ಬನ್ನಿ ಈ ಕಡೆ ಒಂದ್ ಸ್ವಲ್ಪ.
ಸರ್, ಇನ್ನೊಂದು ಸರ್. ಓ.
ವಿಶ್ವಾನಿ, ವಿಶ್ವಾನಿ.
ಒಂದು ನಿಮಿಷ ಸರ್, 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 ಬನ್ನಿ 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 ಬನ್ನಿ.
ಅಲ್ಲ, ಮಾತಾಡ್ತಿದ್ವಿ ಈಗ.
ಕರೆಕ್ಟ್ ಅಲ್ಲಿ ನಿಂತ್ಕೊಳ್ರು, ಕಾಣಿಸಲ್ಲ.
ವಿಶ್ವಾನಿ ಟೀಮ್, ವಿಶ್ವಾನಿ ಟೀಮ್ ಇಲ್ಲಿ.
ಎಲ್ಲರೂ ಲೈನ್ ಅಪ್ ಮಾಡ್ಬಿಡಿ.
ನಿಂತ್ಕೊ, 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 ಹೋಗಿ. ಏನ್ ಫೋಟೋಗ್ರಾಫರ್ ಬಿಡಿ, ಫೋಟೋ ಬೇಡ ಸರ್. ಬೇರೆ ಬೇರೆ ಸೈಡ್ ಬನ್ನಿ.
ಸೈಡಿಗೆ ಬನ್ನಿ.
ಹಾ, ನಮ್ಮ ಟೀಮ್ ನಿಂತಿದೆ ಸರ್.
ಜನವರಿ ಫೆಬ್ರವರಿ ಒಂಬತ್ತಕ್ಕೆ ಸಿನಿಮಾ ರಿಲೀಸ್. ತುಂಬಾ ಎಲ್ಲ ಹುಡುಗರು ಸೇರಿ ಮಾಡಿದ್ದಾರೆ ಸರ್. ತುಂಬಾ ಒಳ್ಳೆ.
ಎಲ್ರಿಗೂ ನಿಮಗೆಲ್ಲ ಶುಭವಾಗಲಿ.
ಸರ್, ಕ್ಯಾಪ್ ಒಂದು ಸ್ವಲ್ಪ ಹೇಳ್ ಬರ್ತೇನೆ.
ಫೇಸ್ ಹಾಂ.
ಹಾ ಬಣ್ಣ ಬಂದ್ಬಿಡಿ ಬಂದ್ಬಿಡಿ ಆಯ್ತು.
ರಾಮಚಂದ್ರ ರಾವ್.
ಬಣ್ಣ ಬಣ್ಣ ಎಲ್ಲ ಗ್ರೀಟ್ಸು ಅಭಿಲಾಷ್ ಮೈನಾ ಕಾಣ್ಬಿಟ್ಟು
ಯಾರು ಒಬ್ರು ಪರಿಚಯ ಮಾಡ್ಕೊತ ಹೋಗ್ಬಿಡಿ ಅಂತ.
ಹೇಳಿ ಹೇಳಿ ಒಬ್ಬೊಬ್ರು.
ನಾಗರಾಜ
ಯಾವ ಪತ್ರಿಕೆಯಲ್ಲಿದ್ದೀವಿ?
ಪ್ರಜಾವಾಣಿ
ಪ್ರಜಾವಾಣಿನ? ಒಳ್ಳೇದಾಗಲಿ.
ನಾನು ತಳ್ತಾನೆ ಇದ್ದೀರಲ್ಲ ನೀವು.
ಕರೆಕ್ಟ್ ಆಯ್ತುಕೊಳ್ಳಿ.
ಕ್ರಿಕೆಟ್ ಆಡಿದ್ರೆ ಯಾವಾಗಾರು?
ಹಂಗೆ ಮುಂದೆ ಮುಂದೆ
ಆಡ್ತೀವಿ ಸರ್, ಲೀಗ್ ಮ್ಯಾಚ್ ಆಡ್ತೀವಿ ಸರ್.
ಇದು
ವಿಜಯ ಕರ್ನಾಟಕ ಅಲ್ಲೇ ಕ್ರಿಕೆಟ್ ಆಡಿರ?
ಹಾಂ ಸ್ವಲ್ಪ ಒಂಚೂರು ಏ ಚೂರು ಅಣ್ಣ ಹಿಂಗಿರೋಣ ಅಲ್ಲ, ಸ್ವಲ್ಪ ಹಿಂದಕ್ಕೆ ಹೋಗಿ ಅಣ್ಣ ಮಾಡ್ಸೋಣ. ಅದಕ್ಕೆ ಬಾಬಾ ಹಿಂದಕ್ಕೆ ಹೋಗೋ.
ಇನ್ನು ಸ್ವಲ್ಪ ವೈಡ್ ವೈಡ್
ಫೋಟೋ ಹೆಂಗ್ ಮುಂದೋಗಿ ಮುಂದೋಗಿ ಮುಂದೋಗಿ.
ಆ ಕಡೆ ಸರಿ ಫೋಟೋ.
ಎಸ್ ಹಂಗೆ ಮುಂದೋಗ್ರಿ.
ದೂರ ದೂರ ನಿಂತ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ ಅಷ್ಟೇ.
ಇಲ್ಲ.
ಹಿಂಗಿರಿ, ಹಿಂದೆ ಇರಿ, ಸ್ವಲ್ಪ ಹಿಂದೆ ಇರಿ, ಎಲ್ರದ್ದು ಬರುತ್ತೆ. ನಾವು ಹಾ ಬಾ ಸತೀಶ, ಗ್ರೀಟ್ ಮಾಡು, ಸರ್ಗೆ ಮಾಡು, ಗ್ರೀಟ್ ಮಾಡು.
ದೂರ ಬನ್ನಿ
ಓಕೆ
ಸ್ವಲ್ಪ ಹಿಂದಕ್ಕೆ, ಹಿಂದೆ ಹಿಂದೆ.
ಅಣ್ಣ ನಮ್ಮ ಎಡಿಟರ್ನ ಅಡ್ಡ ಮಾಡ್ಬಿಡ್ತೇವಲ್ಲ ಅಣ್ಣ, ನಂಗೆ ಹೆಂಗಣ್ಣ ಕೊಡೋದು ಫೋಟೋ ನಾಳೆ ಪೇಪರ್ಗೆ? ನೀವೇ ಇದ್ದೀರಲ್ಲ ಅಣ್ಣ.
ಓಕೆ.
ದೂರ ದೂರದಿಂದ ಹೊಡ್ಕೊಳ್ಳಿ ಅಣ್ಣ ಫೋಟೋ.
ಕಾಲ ವಾಣಿ ಅಲ್ಲ, ಕನ್ನಡಪ್ರಭನ.
ಬೇರೆಯವ್ರು ಈ ಕಡೆ ಫೇಸ್ ಮಾಡಬೇಕು ಗ್ರೀಟ್ ಮಾಡಿದ ತಕ್ಷಣ. ಏಯ್ ಸುಮ್ಮನೆ ನಿಂತ್ಕೊಳ್ಳೋ, ನೀಟಾಗಿ ನಿಂತ್ಕೊಳ್ಳೋ, ನಮ್ಮ ಕಡೆ ನೋಡು ಸ್ವಲ್ಪ ಹಿಂದಕ್ಕೆ ಹಿಂದೆಂತ ಮಾಡೋ. ಏಯ್ ಹಂಡ್ರೆಡ್ ಪರ್ಸೆಂಟ್ ಅಂಬರೀಶ್ ಸೂಪರ್ ಆಗಿ.